ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. So ನಾವಿವತ್ತು ಇರ್ಮುಡಿ ಇರೋದ್ರಿಂದ ಬಬ್ಬು ಬಬ್ಬು ಅಂದರೆ ನಮ್ಮ ಅಕ್ಕನ ಮಗಳು ಮಗಳು ಸೊ ಅವಳು ಚಿಕ್ಕ ಹುಡುಗಿ, ಅವಳು ಮತ್ತು ಅವರಪ್ಪ ಇಬ್ಬರು ಮಾಲೆ ಹಾಕಿದ್ದಾರೆ. ಸೊ ಅಲ್ಲಿ ಇರ್ಮುಡಿ ಇದೆ ಅಂತ ಹೋಗ್ತಾ ಇದ್ದೀವಿ. ಎಲ್ರಿಗೂ ಹಾಯ್,
ಬಾಯ್.
ಹಲೋ.
ಬಾಯ್.
ಬಾಯ್ ಅಲ್ಲ, ಹಲೋ ಮಾಡಬೇಕು. ನಮಸ್ತೆ ಮಾಡು, ನಮಸ್ತೆ.
ನಮಸ್ತೆ.
Welcome. ಎಲ್ಲರೂ ಹೇಗಿದ್ದೀರಾ ಕೇಳಮ್ಮ. ಎಲ್ರು
ಹೇಗಿದ್ದೀರಾ?
ಆ ಹೇಗಿದ್ದೀರಾ ಅಪ್ಪ? ನಾವೆಲ್ಲ ಹೋಗ್ತಿದ್ವಿ ಇವಾಗ? ಎಲ್ಲಿ ಹೋಗ್ತಿದೀವಿ?
ತಾವಾ.
ತಾವದಲ್ಲಿ ಎಲ್ಲಿ ಹೋಗ್ತಿದೀವಿ? ಬಬ್ ಬಬ್ಬು ಮನೆಗೆ.
ಆಫೀಸ್.
ಆಫೀಸ್ ಇಲ್ಲ, ಇವತ್ತು ಸಂಡೇ ಅಲ್ವಾ? ಬಬ್ಬು ಮನೆಗೆ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಿದೀವಿ?
ಬಬ್ಬು ಮನೆಗೆ.
ಏನಕ್ಕೆ ಹೋಗ್ತಿದೀವಿ? ಮಾಮಿ ಮಾಡ್ಕೊಂಡಿದ್ದಾಳೆ ಬಬ್ಬು, ಅದಕ್ಕೆ ಹೋಗ್ತಿದೀವಿ ಅಲ್ವಾ? ಅಲ್ವಾ? ಅಲ್ವಾ ಹೇಳು.
ಸೊ ಹೊರಟ್ವಿ ನಾವು. ಈಗ ಏರ್ಫೋರ್ಸ್ ರೋಡಲ್ಲಿದ್ದೀವಿ. ನಮ್ಮ ಪಾಪುಗೆ ಬಬ್ಬು ಒಂದೇ ಸರಿ ನಮ್ಮ ಮನೆಗೆ ಬಂದೋಗಿರೋದು, ಬಟ್ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳೆ ಅವಳು. ನಿನ್ಗೆ ಯಾರು ಬೇಕು ಅಂದರೆ ಬಬ್ಬು ಮನೆಗೆ ಹೋಗಬೇಕು. ಸುಮಕ್ಕ ಎಲ್ಲಿದ್ದಾಳೆ ಅಂದರೆ ಬಬ್ಬು ಮನೇಲಿದ್ದಾಳೆ. ಸೊ ಇಲ್ಲಿ ಬಂದರೂ ಅಷ್ಟೇ, ಅವನಿಗೆ ಏರೋಪ್ಲೇನ್ ನೋಡಬೇಕಂದ್ರೆ ತುಂಬ ಇಷ್ಟ. ಸೊ ನೋಡ್ತಾನೆ ಇರ್ತಾನೆ, ಕಾಯ್ತಾ ಇರ್ತಾನೆ ಏರ್ಫೋರ್ಸ್ ರೋಡಿಗೆ ಬಂದಿದ ತಕ್ಷಣ ಏರೋಪ್ಲೇನ್ ಯಾವಾಗ ಬರುತ್ತೆ ಅಂತ. ಸೊ ಆಲ್ಮೋಸ್ಟ್ ರೀಚ್ ಆದ್ವಿ ನಾವು. ನಾವು ಥ್ರೂ ರೆಗ್ಯುಲರ್ ಬ್ರಿಡ್ಜಿಂದ ಬಂದಿದ್ದು, ಬಂದ್ವಿ. ಮನೇಲಿ ಇವತ್ತು ಬ್ರೇಕ್ಫಾಸ್ಟಿಗೆ ಅಂತೇಳಿ ನಾನು ಶಾವಿಗೆ ಬಾತ್ ಮಾಡಿ ತಿನ್ಕೊಂಡಿದ್ದೆ. ನಾನು ಪಾಪು ತಿನ್ಕೊಂಡ್ವಿ, ನಮ್ಮ ಹಸ್ಬೆಂಡ್ ತಿನ್ನಲಿಲ್ಲ. ಅವ್ರಿಗೆ ಉಪ್ಪಿಟ್ಟು ಶಾವಿಗೆ ಬಾತ್ ಇವೆಲ್ಲ ಇಷ್ಟ ಇಲ್ಲ ಅಂತ ತಿಂದಿಲ್ಲ. ಸೊ ನೋಡಿ, ರೀಚ್ ಆದ್ವಿ. ಇದು ಸುಂಕದಕಟ್ಟೆ ಸೊಲ್ಲಾಪುರದಮ್ಮ ಟೆಂಪಲಿಂದ ಬ್ಯಾಕ್ ಸೈಡ್ ರೋಡು. ನೋಡಿ, ಎಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಅಕ್ಕ, ನಮ್ಮ ಅಕ್ಕವ್ರ ಅತ್ತೆ, ಹಾಗೆ ನಮ್ಮ ಅಕ್ಕನ ಮಕ್ಕಳು ಸಹ ಇದ್ದಾರೆ ಅಲ್ಲಿ. ಬಂದ್ವಿ. ಆಲ್ರೆಡಿ ಇಲ್ಲಿ ಇವರು ಇರ್ಮುಡಿ ಕಟ್ಟೋದಕ್ಕೆ ಕುತ್ಕೊಂಡಿದ್ರು. ಸೊ ನಾವು ಸಹ ತುಪ್ಪದ ಕಾಯಿನ ಹಾಕ್ಸಿದ್ವಿ. ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ ತುಪ್ಪದ ಕಾಯಿ ಎಲ್ಲ ಏನಕ್ಕೆ ಹಾಕ್ತಾರೆ ಅಂತ, ಬಟ್ ಅಲ್ಲಿ ಹೋಗಿ ಅಲ್ಲಿ ಹೋದ್ಮೇಲೆ ಏನೋ ಅದನ್ನು ಬೆಂಕಿಗೆ ಹಾಕಿ ಸುಡ್ತಾರೆ ಅಂತೇನೋ ಹೇಳ್ತಾರೆ. ಅಷ್ಟು ಐಡಿಯಾ ಇಲ್ಲ. ಅವರು ಬಂದ ಮೇಲೆ ಕೇಳಿ ತಿಳ್ಕೊಳ್ತೀನಿ, ನೋಡೋಣ ಏನು ಮಾಡ್ತಾರತ್ತೆ ತುಪ್ಪದ ಕಾಯಿನ ಅಂತ. ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಆ ಥರ ತುಪ್ಪದ ಕಾಯಿ ಹಾಕಿದ್ರೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಕೂಡ ಹಾಕಿದೆ. ಪಾಪು ಅಂತೂ ಜನಗಳನ್ನ ಜಾಸ್ತಿ ನೋಡಿಬಿಟ್ರೆ ಒಂಥರ ನರ್ವಸ್ ಆಗಿಬಿಡ್ತಾನೆ, ಯಾರ ಹತ್ರನೂ ಹೋಗಲ್ಲ, ಅಪ್ಪ ಬೇಕು ಅಮ್ಮ ಬೇಕು ಅಂತ ಅಳ್ತಾನೆ ಇರ್ತಾನೆ. ನೋಡಿ, ಅಲ್ಲೂ ಕೂಡ ಅಳ್ತಾ ಇದ್ದಾನೆ, ನಾನು ಏನು ಮಾಡಲ್ಲ ಅಂತ.
ಎಲ್ಲರೂ ತುಪ್ಪದ ಕಾಯಿ ಹಾಕಿದ್ಮೇಲೆ ಅಕ್ಕಿ ಹಾಕ್ತಾರೆ ಅವರು ಇರುಮುಡಿ ಕಟ್ಟುವಂಥ ಭಾಗವೇ, ಅದನ್ನು ಸಹ ಮುಗಿಸ್ಕೊಂಡ್ವಿ. ಸೊ ಇಲ್ಲಿ ನೋಡಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ರು, ಎಷ್ಟು ಚೆನ್ನಾಗಿದೆ. ಅದಕ್ಕೋಸ್ಕರ ಕ್ಯಾಪ್ಚರ್ ಮಾಡ್ಕೊಂಡೆ ಇದನ್ನ. ಎಲ್ಲ ಮುಗೀತು ನೋಡಿ. ಅವಳೆ ಬಬ್ಬು, ಚಿಕ್ಕ ಮಕ್ಕಳು ಹೆಣ್ಮಕ್ಳು ಅದರಲ್ಲೂ ಈಗ ಚಿಕ್ಕ ವಯಸ್ಸಲ್ಲೇ ಹೋಗಿ ಬಂದರೆ ಹೋಗಿ ಬಂದಂಗೆ, ಶಬರಿಮಲೆಗೆ ಆಮೇಲೆ ಕರ್ಕೊಂಡು ಹೋಗಲ್ಲ.
ಹೆಂಗ್ ಮಾಡೋದು ತೋರ್ಸು ಜೀತಾವು.
ಸೊ ನಾವು ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
ವಾ, ವೆರಿ ಗುಡ್.
ನಮ್ಮ ಪಾಪು ನೋಡಿ ಫುಲ್ ಜೋಶಲ್ಲಿದ್ದಾನೆ. ನಾವು ಇವಾಗ ಇಲ್ಲಿಂದ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಪಾಪುನ ನೋಡಿಕೊಂಡು ಆ ಪಾಪಗೆ ತೊಟ್ಲು ಕೊಡಬೇಕು. ಸೊ ಹಾಗಾಗಿ ತೊಟ್ಲನ್ನ ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀವಿ. ಲಗ್ಗೆರೆಗೆ ಬಂದ್ವಿ ಆಲ್ರೆಡಿ. ಆನ್ the ವೇನೇ ನಾವು ನನ್ನ ತಮ್ಮನ ಸಹ ಪಿಕ್ ಮಾಡ್ಕೊಂಡ್ವಿ. ಬರ್ತೀನಿ ಅಂತ ಹೇಳ್ತಿದ್ದ ಅಂತ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ರೀಚ್ ಆದ್ವಿ ನಮ್ಮ ತಂಗಿ ಮನೆಗೂ. ಸೊ ಬಂದ್ವಿ. ಆ್ಯಕ್ಚುಲಿ ಒಳಗಡೆ ಹೋದಾಗ ಪಾಪದಲ್ಲಿ ಏನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಜಸ್ಟ್ ಆಚೆಯಿಂದ ಹೋಗಿ ಮತ್ತೆ ರಿಟರ್ನ್ ಬಂದು ಅಷ್ಟೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿದ್ದು.
ಹೋಗ್ತೀವಿ, ಬಾಯ್ ಮಾಡು.
ನೋಡಿ ಹಾಗೆ ಇವಾಗ ರಿಟರ್ನ್ ಮತ್ತೆ ನಮ್ಮ ಮನೆಗೆ ಹೊರಟ್ವಿ.
ಈ ಕಡೆ ನೋಡ್ಕೊಂಡು ಬಾಯ್ ಮಾಡು.
ಅಲ್ಲೆಲ್ಲ ಮುಗಿಸ್ಕೊಂಡು ನನ್ನ ತಮ್ಮ ಬಾಯ್ ಮಾಡ್ತಾ ಇದ್ದಾನೆ.
ಹ್ಮ್.
ಅವನನ್ನು ಕರ್ಕೊಂಡೋಗಿ ಅವ್ರ ಮನೆಗೆ ಡ್ರಾಪ್ ಮಾಡಿ ಮತ್ತೆ ರಿಟರ್ನ್ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನನಗದೇನೋ ಈ ಏರ್ಫೋರ್ಸ್ ರೋಡಿಗೆ ಬಂದಿದ್ದ ತಕ್ಷಣವೇ ಗಂಗಮ್ಮ ಸರ್ಕಲ್ಲಿಂದ ನಾವು ಮೂವ್ ಆಗಿ ಇಲ್ಲಿಗೆ ಬಂದರೆ ಏನೋ ನಮ್ಮ ಮನೆಗೆ ಬಂದ್ಬಿಟ್ಟು ಅನ್ನೋ ಫೀಲು, ಖುಷಿ ಆಗ್ತಿರುತ್ತೆ ಮನೆಗೆ ರೀಚ್ ಆಗ್ತಿದ್ದೀವಲ್ಲ ಅಂತ. ಸೊ ಪಾಪು ಎಳ್ನೀರು ಕುಡಿತೀನಿ ಅಂತ ಹೋಗ್ಬೇಕಾದ್ರೇ ಕೇಳ್ತಾ ಇದ್ದ. ಸೊ ಹಾಗಾಗಿ ಎಳ್ನೀರು ಸಹ ಇವಾಗ ತೊಗೊಂಡು ಹೋಗ್ತಾ ಇದ್ವಿ. ಮಲ್ಕೊಬಿಟ್ಟಿದ್ದಾನೆ ಅವನು. ಬಂದ್ವಿ, ಆಲ್ಮೋಸ್ಟ್ ಮನೆಗೆ ರೀಚ್ ಆದ್ವಿ ನಾವು. ಬಂದ್ವಿ ಮನೆಗೆ. ಮನೆಗೆ ಬಂದಮೇಲೆ ಯಾಕೋ ಏನಾರು ತಿನ್ನಬೇಕು ಅನ್ನಿಸ್ತಿತ್ತು ಅಂಥೇಳಿ ಶಾವಿಗೆ ಪಾಯಸನ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿತ್ತು. ಈ ಥರ ಟೇಸ್ಟಿಯಾಗಿರೋದಕ್ಕೆ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡೋದು ಅಂದರೆ ಬಾದಾಮ್ ಪೌಡರು ತುಂಬ ಚೆನ್ನಾಗಿರುತ್ತೆ, ಕ್ರೀಮಿ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಸೊ ಹಾಗೆ ಸಂಜೆ ನಾನು ಕೃಷಿ ಮೇಳದಿಂದ ತಂದು ನೆಟ್ಟಿದಂತಹ ಬೀನ್ಸ್ ಗಿಡದಲ್ಲಿ ಬೀನ್ಸ್ಗಳು ಬಿಟ್ಟಿತ್ತು, ಹುರುಳಿಕಾಯಿ. ಸೊ ಅದನ್ನು ಸಹ ಕಿತ್ಕೊಂಡ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹಸಿದನ್ನು ಸಹ ತಿನ್ಕೊಂಡ್ವಿ ಹಂಗೆ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟೊಂದು ಬಿಟ್ಟಿದೆ. ಆರಾಮಾಗಿ ಇನ್ನೊಂದು ಆಲೂಗಡ್ಡೆ ಇನ್ನೊಂದು ಕ್ಯಾರೆಟ್ ಇದ್ದರೆ ಪಲಾವ್ ಮಾಡ್ಕೋಬೋದು, ಅಷ್ಟೊಂದು ಬಿಟ್ಟಿತ್ತು. ಹಾಗೆ ಕುಂಬಳಕಾಯಿ ಗಿಡ ನೋಡ್ತಾ ಇದ್ದೆ, ಅದು ಸಹ ಕುಂಬಳಕಾಯಿಗಳನ್ನ ಬಿಟ್ಟಿತ್ತು ಚಿಕ್ಕ ಚಿಕ್ಕದಾಗಿ. ಆ್ಯಕ್ಚುಲಿ ಅದಕ್ಕೆಲ್ಲ ಉಗುರು ತೋರಿಸ್ಬಾರ್ದು, ಹಾಳಾಗುತ್ತೆ ಅಥವಾ ಬಿದ್ದೋಗುತ್ತೆ ಹಂಗೇನೆ ಅಂತ ಹೇಳ್ತಾರೆ. ಬಟ್ ನಾನು ಮುಟ್ಟಿದ್ದೀನಿ, ಗೊತ್ತಿಲ್ಲ ಏನು ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಕುಂಬಳಕಾಯಿ.
ಎರಡು ಮೂರು ಕುಂಬಳಕಾಯಿಗಳು ಬಿಟ್ಟಿತ್ತು, ನೋಡಿಕೊಂಡು ಅದನ್ನು ಸಹ ಹೆಂಗೆ ಬರುತ್ತೆ ನೋಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.